ಜೈ ಹಿಂದ್. ನೋಡ್ರಿ, ಈ ಇದ್ರಲ್ಲಿ ಏನ್ ಮಾಡೋಣ ಅಂತಂದ್ ಹೇಳಿದ್ರೆ ಎಂ ಟಿ ಎಸ್ ನೋಟಿಫಿಕೇಶನ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಸೊ ಎಲ್ರು ಏನಂತಂದ್ ಹೇಳಿದ್ರೆ ಕಂಪ್ಲೀಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ರಿ, ಯಾರ್ಯಾರು ಎಲಿಜಿಬಲ್ ಇದ್ದೀರಿ ನೋಡ್ರಿ. ಆಮೇಲೆ ಆಲ್ರೆಡಿ ಎಂ ಟಿ ಎಸ್ ಬೇಕಾಗುವಂತಹ ಎಲ್ಲಾ ವಿಡಿಯೋಸ್ಗಳು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಅದಾವ ಕನ್ನಡದಲ್ಲಿ. ನೀವೆಲ್ಲ ಎಲ್ಲ ಸಬ್ಜೆಕ್ಟ್ಗಳನ್ನ ನೀವು ಆರಾಮಾಗಿ ನೋಡ್ಕೋಬಹುದು. ಅದಾದ ನಂತರ ನೆಕ್ಸ್ಟ್ ಟೆಲಿಗ್ರಾಮ್ ಲಿಂಕ್ಸ್ಗಳನ್ನ ಕೊಟ್ಟಿರ್ತೀನಿ, ಆ ಟೆಲಿಗ್ರಾಮ್ ಲಿಂಕ್ಸ್ಗಳನ್ನ ಜಾಯ್ನ್ ಆಗ್ರಿ. ಎಂ ಟಿ ಎಸ್ ಗ್ರೂಪದ್ದು ಟೆಲಿಗ್ರಾಮ್ ಲಿಂಕು, ಅದಾದ ನಂತರ ಗೌರ್ಮೆಂಟ್ ಜಾಬ್ಸ್ದು ಸೆಂಟ್ರಲ್ ಆಗಿರ್ಬೋದು ಸ್ಟೇಟ್ ಆಗಿರ್ಬೋದು, ಆ ಗೌರ್ಮೆಂಟ್ ಜಾಬ್ಸ್ಗಳದ್ದು ಕೂಡ ಏನಂತಂದ ಹೇಳಿದ್ರೆ ಟೆಲಿಗ್ರಾಮ್ ಲಿಂಕ್ ಅನ್ನು ಹಾಕಿರ್ತೀನಿ. ಎರಡು ಗ್ರೂಪಲ್ಲಿ ಜಾಯ್ನ್ ಆಗ್ರಿ. ಅದಾದ ನಂತರ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಏನಂತಂದ ಹೇಳಿದ್ರೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ಎಕ್ಸಾಮ್ ಡೇಟ್ಗಳು ಏನೇನ್ ಬರುತ್ತೆ ಏನೇನಿಲ್ಲ ಅಂತಂದ ಹೇಳಿ. ಸೊ ಒಂದೊಂದ್ಸರಿ ವಿಡಿಯೋಸ್ಗಳು ಮಾಡೋಕ್ಕಾಗಲ್ಲ ಎಕ್ಸಾಮ್ಸ್ ಡೇಟ್ ಬಗ್ಗೆ ಎಲ್ಲ. ಸೊ ಅದು just one minute two minute video ಆಗಿರುತ್ತೆ. ಸೊ ಅದನ್ನೆಲ್ಲ ಏನಂತಂದು ಹೇಳಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ರಿ. ನೋಡ್ರಿ, ಇವಾಗ ನೋಟಿಫಿಕೇಶನ್ ಅನ್ನ ಬಿಟ್ಟಿದಾನ ಇಪ್ಪತ್ತಾರು ಆರನೇ ತಾರೀಕು. ಸೊ ಇಲ್ಲಿ ನೋಡ್ರಿ, ಇಪ್ಪತ್ತಾರು ಆರು ಜೂನ್ ಇಪ್ಪತ್ತಾರನೇ ತಾರೀಕಿನ ಬಿಟ್ಟಿದಾನ. ಅದಾದ ನಂತರ ನೆಕ್ಸ್ಟ್ ಯಾವಾಗ ಮುಗಿಯುತ್ತೆ ಅಂತಂದ್ ಹೇಳಿದ್ರೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಮುಗಿಯುತ್ತೆ. ಅಪ್ಲಿಕೇಶನ್ ಹಾಕೋದು ಯಾವಾಗ ಮುಗಿಯುತ್ತೆ? ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಮುಗಿಯುತ್ತೆ. ನೆನ್ಪಿಟ್ಕೊಡ್ರಿ, twenty four July twenty four July ಒಳಗಡೆ ಏನಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಅನ್ನ ನೀವು ಹಾಕ್ಬೇಕಾಗತ್ತ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ಎಲಿಜಿಬಿಲಿಟಿ ಏನ್ ಬರುತ್ತೆ, ವೇಕೆನ್ಸಿಗಳು ಎಷ್ಟು ಅದಾವ ಅಂತಂದ್ ಹೇಳಿ. ಇಲ್ಲಿ ನೋಡ್ರಿ, ಹವಾಲ್ದಾರ್ಗೆ ಏನಂತಂದ್ ಹೇಳಿದ್ರೆ ಆಲ್ರೆಡಿ ಸಾವಿರದ ಐವತ್ತ ಎಪ್ಪತ್ತೈದು ಬಿಟ್ಟಿದಾನ. ಸೊ ಹವಾಲ್ದಾರ್ ಪೋಸ್ಟ್ ಏನಂತಂದ್ ಹೇಳಿದ್ರೆ ಸಾವಿರದ ಎಪ್ಪತ್ತೈದು ಪೋಸ್ಟ್ ಇದಾವ. ಬಟ್ ಆದ್ರೆ ಇನ್ನು ಸ್ಟಾರ್ ಮಾರ್ಕ್ ಹಾಕಿದಾನ, ಅಂದ್ರೆ ಇನ್ನೂ ಇನ್ಕ್ರೀಸ್ ಆಗ್ಬಹುದು. ಇದೇ ಲಾಸ್ಟ್ ಅಲ್ಲ, ಇನ್ನೂ ಏನಂತಂದ್ ಹೇಳಿದ್ರೆ ಜಾಸ್ತಿ ಇನ್ಕ್ರೀಸ್ ಆಗ್ಬಹುದು. ಅದಾದ ನಂತರ ಎಂ ಟಿ ಎಸ್ ವೇಕೆನ್ಸಿ ಏನೈತಲ್ಲ, ಎಂ ಟಿ ಎಸ್ ವೇಕೆನ್ಸಿ ಇನ್ನೂ ಬಿಟ್ಟಿಲ್ಲ. So M T S vacancy ಏನಂತಂದ್ ಹೇಳಿದ್ರೆ ಆಮೇಲೆ ಬಿಡ್ತಾನ. ಸೊ ಅದು ಎಷ್ಟು ಹೋಗುತ್ತೆ ಅಂತಂದ್ ಹೇಳಕ್ ಬರಂಗಿಲ್ಲ. ಇಪ್ಪತ್ ಸಾವಿರ ಹೋಗ್ಬೋದು, ಹದಿನೈದು ಸಾವಿರ ಬರ್ಬೋದು, ಹತ್ತು ಸಾವಿರ. ಅದು ಅವ್ರದ್ದು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ವೇಕೆನ್ಸಿ ಇದಾವ, ಎಷ್ಟು ಜನ ರಿಟೈರ್ಡ್ ಆಗಿದಾರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ವೇಕೆನ್ಸಿಗಳ ಬಗ್ಗೆ ಇನ್ನೂ ಅವನು ಬಿಟ್ಟಿಲ್ಲ. ಅದಾದ ನಂತರ ರಿಸರ್ವೇಶನ್ ಸಿಸ್ಟಮ್ ಇರುತ್ತೆ ಎಸ್ ಸಿ ದವ್ರಿಗೆ, ಎಸ್ ಟಿ, ಅದಾದ ನಂತರ O B C, E W S, ಆಮೇಲೆ ಎಕ್ಸ್ ಸರ್ವಿಸ್ ಮೆನ್ ದವ್ರಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಸಪರೇಟ್ ಆಗಿ ನಿಮ್ಗೆ ಏನಂತಂದ್ ಹೇಳಿದ್ರೆ ರಿಸರ್ವೇಶನ್ ಇರುತ್ತೆ. ಅದಾದ ನಂತರ ಪಿ ಡಬ್ಲ್ಯೂ ಬಿ ಡಿ ಅಂದ್ರೆ ನಿಮ್ಗೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್, ಅಂಗವಿಕಲತೆ, ಅಂಗವಿಕಲ ಇದು ಅಂತ ಹೇಳ್ತಾ ಇಲ್ಲ. ಸೊ ಅವ್ರಿಗೂ ಕೂಡ ಏನಂತಂದ್ ಹೇಳಿದ್ರೆ ರಿಸರ್ವೇಶನ್ ಇರುತ್ತೆ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡ ಚಾನ್ಸ್ ಅನ್ನ. ನೆಕ್ಸ್ಟ್ ಕ್ವಶನ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ, ಸರ್ ಏಜ್ ಲಿಮಿಟ್ ಎಷ್ಟು ಇರ್ಬೇಕು ಅಂತಂದ್ ಹೇಳಿ ಅದನ್ನ ನಾನು ಹೇಳ್ತೀನಿ ನೋಡ್ರಿ. ಎಂ ಟಿ ಎಸ್ ಗೆ ಇಲ್ಲಿ ನೆನ್ಪಿಟ್ಕೊಳ್ರಿ, ಎಂ ಟಿ ಎಸ್ ನೀವು ಹಾಕ್ಬೇಕಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಇರ್ಬೇಕು. ನಿಮ್ಗೆ ಎಷ್ಟಿರ್ಬೇಕು? ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಇರ್ಬೇಕು. ಅಂದ್ರೆ ಎರಡ್ ಸಾವಿರದ ಇಲ್ಲಿ ಏನೈತ್ ನೋಡ್ರಿ, ಇದು ಯಾವ್ದು ನೋಡ್ರಿ ಮಂತ್ ಇದ, ಎಂಟನೇ ಮಂತ್. ಎಂಟನೇ ಮಂತ್ ಅಂತಂದ್ ಹೇಳಿದ್ರ ಆಗಸ್ಟ್, ಆಗಸ್ಟ್ ಎರಡ್ ಸಾವಿರದಿಂದ ಆಗಸ್ಟ್ ಎರಡ್ ಸಾವಿರದಿಂದ ಹಿಡ್ಕೊಂಡು ನೀವ್ ಎಲ್ಲಿವರೆಗೂ ಅಂತಂದ್ ಹೇಳಿದ್ರ ಆಗಸ್ಟ್ ಎರಡ್ ಸಾವಿರದ ಏಳರವರೆಗೂ, ಆಗಸ್ಟ್ ಎರಡ್ ಸಾವಿರದ ಒಳಗಡೆ ಏನಂತಂದ್ ಹೇಳಿದ್ರೆ ಯಾರಾದ್ರೂ ಹುಟ್ಟಿದ್ರೆ ನೀವೆಲ್ಲರೂ ಎಂ ಟಿ ಎಸ್ ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಐತ್ ನೋಡ್ರಿ, ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದವರು ಕೂಡ ಏನಂತಂದ್ ಹೇಳಿದ್ರೆ ಹವಾಲ್ದಾರ್ ಪೋಸ್ಟ್ ಹಾಕ್ಬೋದು. ಸೊ ಹವಾಲ್ದಾರ್ ಪೋಸ್ಟ್ ಹಾಕ್ಬೋದು. ಅಂದ್ರೆ ಆಗಸ್ಟ್ ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಹಿಡ್ಕೊಂಡು ಆಗಸ್ಟ್ ಎರಡ್ ಸಾವಿರದ ಏಳರವರೆಗೆ ಯಾರು ಹುಟ್ಟ್ಯಾರಿ ನೀವೆಲ್ಲರೂ ಏನಂತಂದ್ ಹೇಳಿದ್ರೆ ಹವಾಲ್ದಾರ್ ಪೋಸ್ಟ್ ಹಾಕ್ಬೋದು. ಸರ್ ಅದಾದ ನಂತರ ನಾವು ಎರಡು ಹಾಕ್ಬೋದೇನ್ರಿ? ಎಸ್, ನೀವು ಎಂ ಟಿ ಎಸ್ ಪೋಸ್ಟು ಹಾಕ್ಬೋದು, ಅದಾದ ನಂತರ ಹವಾಲ್ದಾರ್ ಪೋಸ್ಟು ಹಾಕ್ಬೋದು. ಎರಡಕ್ಕೂ ಏನಂತಂದ್ ಹೇಳಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರ ಎಸ್ ಸಿ ಎಸ್ ಟಿ ಇದ್ರಿ ಅಂತಂದ್ ಹೇಳಿದ್ರೆ ನೀವು ಎಲ್ಲಿವರೆಗೂ, ಸೊ ಎಂ ಟಿ ಎಸ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಮೂವತ್ತು ವರ್ಷದವರೆಗೂ ಅಪ್ಲೈ ಮಾಡ್ಬೋದು. ಅದಾದ ನಂತರ ಹವಾಲ್ದಾರ್ ಇತ್ತು ಅಂತಂದ್ ಹೇಳಿದ್ರೆ ಮೂವತ್ತೆರಡು ವರ್ಷ ಇದ್ದವ್ರು ಕೂಡ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಒ ಬಿ ಸಿ ಅವರೆಷ್ಟು ಸರ್, ಎಂ ಟಿ ಎಸ್ಗೆ ಏನಂತಂದ್ ಹೇಳಿದ್ರೆ ಇಪ್ಪತ್ತೆಂಟು ವರ್ಷಕ್ಕೆ ಅಪ್ಲೈ ಮಾಡ್ಬೋದು. ಅದಾದ ನಂತರ ನೆಕ್ಸ್ಟ್ ಹವಾಲ್ದಾರಿಗೆ ಮೂವತ್ತು ವರ್ಷ ಇದ್ರು ಕೂಡ ಏನಂತಂದ್ ಹೇಳಿದ್ರೆ ಒ ಬಿ ಸಿ ಇದ್ರೆ ಅಂತಂದ್ ಹೇಳಿದ್ರೆ ಅಪ್ಲೈ ಮಾಡ್ಬೋದು. ಅಂದ್ರೆ ಏಜ್ ರಿಲ್ಯಾಕ್ಸೇಷನ್ ಅಂತಂದ್ ಹೇಳ್ತೀವಿ. ನಿಮ್ದು ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿ ಇತ್ತಂತಂದ್ ಹೇಳಿದ್ರೆ ನಿಮ್ದು ಏಜ್ ಏನಂತಂದ್ ಹೇಳಿದ್ರೆ ಜಾಸ್ತಿ, ಅಂದ್ರೆ ಇಪ್ಪತ್ತೆಂಟು ಮೂವತ್ತು ವರ್ಷ ತನಕ ನಾನು ಇವಾಗ ಹೇಳಿದ್ನಲ್ಲ ಆ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಚೇಂಜಸ್ ಆಗ್ತಾ ಹೋಗುತ್ತೆ ಏಜ್ ರಿಲ್ಯಾಕ್ಸೇಷನ್. ಆಮೇಲೆ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಏನಿರ್ಬೇಕು ಸರ್, ಎಜುಕೇಶನ್ ಏನ್ ಕಂಪ್ಲೀಟ್ ಡಿಗ್ರಿ ಮಾಡಿರ್ಬೇಕಾ, ಟೆಂತ್ ಟ್ವೆಲ್ತ್ ಅಂತಂದ್ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಮೆಟ್ರಿಕ್ಯುಲೇಷನ್ ಅಂತಂದ್ ಹೇಳಿ ಹತ್ತನಂತೆ ಮುಗ್ದಿದ್ರೆ ಸಾಕು, ಟೆಂತ್ ಪಾಸ್ ಆಗಿದ್ರೆ ಸಾಕು ನೀವು. ಸರ್ ನಾವು ಟೆಂತ್ ಪಾಸ್ ಆಗಿ ಪಿ ಯು ಸಿ ಹೊಂಟೇವ್ರಿ, ಅದಾದ ನಂತರ ಟೆಂತ್ ಪಾಸ್ ಆಗಿ ಸರ್ ನಾವು ಡಿಗ್ರಿ ಮುಗಿಸಿಲ್ರಿ, ಜಸ್ಟ್ ಟ್ವೆಲ್ತ್ ಮುಗ್ಸೇವಿ. ನೀವು ಜಸ್ಟ್ ಟೆಂತ್ ಪಾಸ್ ಆದ್ರೂ ಸಾಕು. ಟೆಂತ್ ಪಾಸ್ ಆಗಿ ನೀ ಮನ್ಯಾಗ ಕೂತ್ಕೊಂಡಿದ್ರು ಕೂಡ ಸಾಕು. ಟೆಂತ್ ಪಾಸ್ ಆಗಿ ನೀನ್ ಮನ್ಯಾಗಿದ್ರು ಕೂಡ ಏನಂತಂದ್ ಹೇಳಿದ್ರೆ ನೀ ಈ ಎಕ್ಸಾಮ್ಗೆ ಎಂ ಟಿ ಎಸ್ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದು. ಕ್ಲಿಯರ್ ಎಲ್ರಿಗೂ? ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಎಂ ಟಿ ಎಸ್ ನೋಟಿಫಿಕೇಶನ್. ಅದಾದ ನಂತರ ಎಕ್ಸಾಮ್ ಹೆಂಗಿರುತ್ತೆ ಅದನ್ನು ನಾನು ಹೇಳ್ತೀನಿ ಇವಾಗ. ಸೊ ಅದಕ್ಕಿಂತ ಮುಂಚೆ ನೋಡ್ರಿ, ಬೇಗ ಬೇಗ ಅಪ್ಲಿಕೇಶನ್ ಹಾಕ್ಬೇಕು. ನಿಮಗೆ ಸಮೀಪ ಇರೋ ಏನಂತಂದ್ ಹೇಳಿದ್ರೆ ಸೆಂಟರ್ಗಳು ಬರ್ತವೆ, ಎಕ್ಸಾಮ್ ಸೆಂಟರ್ ಯಾವ್ಯಾವ. ಬೆಳಗಾವಿ ಐತಿ, ಬೆಂಗಳೂರು ಐತಿ, ಹುಬ್ಳಿ ಐತಿ, ಕಲಬುರ್ಗಿ, ಆಮೇಲೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇವೇನಪ್ಪಾ ಅಂತಂದ್ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಬರುವಂತಹ ಎಕ್ಸಾಮ್ ಸೆಂಟರ್ಸ್ಗಳು. ಸೊ ನೆಕ್ಸ್ಟ್ ನೋಡ್ರಿ, ಎಂ ಟಿ ಎಸ್ ಎಕ್ಸಾಮ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ, ಸಿ ಬಿ ಟಿ ಅಂತಂದ್ ಹೇಳ್ತೀವಿ. ಸಿ ಬಿ ಟಿ ಮುಗಿಸ್ಕೊಂಡ್ರಿ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ನಿಮ್ಗೆ ಏನಂತಂದ್ ಹೇಳಿದ್ರೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಅದಾದ ನಂತರ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ, ಪಿ ಎಸ್ ಟಿ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಎಕ್ಸಾಮ್ಸ್ ಗಳನ್ನ ನೀವು ಹದಿಮೂರು ಲ್ಯಾಂಗ್ವೇಜಸ್ ಅಲ್ಲಿ ಬರೀಬಹುದು. ಅದ್ರಲ್ಲಿ ಏನಂತಂದ್ ಹೇಳಿದ್ರೆ ಕನ್ನಡನೂ ಐತೆ, ಕನ್ನಡ ತಗೊಳ್ಳೋರು ಕನ್ನಡ ತಗೊಳ್ರಿ, ಇಂಗ್ಲೀಷ್ ತಗೊಳ್ರಿ ಇಂಗ್ಲೀಷ್ ತಗೊಳ್ರಿ, ಹಿಂದಿ ತಗೊಳ್ರಿ ಹಿಂದಿ ತಗೊಳ್ರಿ, ಅಥವಾ ಕೊಂಕಣಿ ಬರ್ತಿದ್ರ ಕೊಂಕಣಿ, ಮರಾಠಿ ಬರ್ತಿದ್ರ ಮರಾಠಿ, ತೆಲುಗು ತಗೊಳ್ಳೋದ್ರ ತೆಲುಗು ತಗೊಳ್ರಿ. ನಿಮಗ್ ಬಿಟ್ಟಿದ್ದ ನೀವು ಯಾವ ಬೇಕಾದ ಇದ್ರಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಎಕ್ಸಾಮ್ಸ್ ಗಳನ್ನ ಬರಿಬಹುದು. ಆಮೇಲೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹೆಂಗಿರುತ್ತೆ, ಟೋಟಲ್ ಕ್ವಶನ್ಸ್ ಗಳು ಎಷ್ಟಿರ್ತಾವ ನೋಡ್ರಿ. ನ್ಯೂಮರಿಕಲ್ ಮತ್ತು ಮ್ಯಾಥಮೆಟಿಕಲ್ ಎಬಿಲಿಟಿ ಅಂತಂದ್ ಹೇಳಿದ್ರೆ ಮ್ಯಾಥ್ಸ್ ಕ್ವಶನ್ಸ್ ಗಳೇನಂತಂದ್ ಹೇಳಿದ್ರೆ ಇಪ್ಪತ್ತಿರ್ತಾವ, ನಿಮಗೆ ಅರವತ್ ಮಾರ್ಕ್ಸ್. ಅಂದ್ರೆ ಒಂದ್ ಕ್ವಶನ್ ಕರೆಕ್ಟ್ ಆಯ್ತು ಅಂತಂದ್ ಹೇಳಿದ್ರೆ ಎಷ್ಟು ಮಾರ್ಕ್ಸ್, ಮೂರ್ ಮಾರ್ಕ್ಸ್. ಸೇಮ್ ಅದೇ ತರ reasoning question, reasoning and aptitude ಅಂತಂದ್ ಹೇಳ್ತೀವಿ, ಅವು ಇಪ್ಪತ್ತು ಕ್ವಶನ್ಸ್ ಇರ್ತಾವ, ಟೋಟಲ್ ಅರವತ್ ಮಾರ್ಕ್ಸ್. ಆಮೇಲೆ ಜಿ ಕೆ ಕ್ವಶನ್ಸ್ ಗಳು ಎಷ್ಟು ಇರ್ತಾವ ಅಂತಂದ್ ಹೇಳಿದ್ರೆ ಇಪ್ಪತ್ತೈದು ಇರ್ತಾವ, ಮಾರ್ಕ್ಸ್ ಎಪ್ಪತ್ತೈದು ಟೋಟಲ್. ಆಮೇಲೆ ಇಂಗ್ಲಿಷ್ ಗ್ರಾಮರ್ ಇರುತ್ತೆ ಇಪ್ಪತ್ತೈದು ಕ್ವಶನ್ಸ್ ಗಳು, ಟೋಟಲ್ ಏನಪ್ಪಾ ಅಂತಂದ್ರೆ ಎಪ್ಪತ್ತೈದು ಮಾರ್ಕ್ಸ್. ಇದೇನಂದ್ರೆ ನಿಮ್ಗ ಎಕ್ಸಾಮ್ಗ ಸಿ ಬಿ ಟಿ ಎಕ್ಸಾಮ್ ಇದು ನಿಮ್ಗೆ ನಿಮ್ದೇನಪ್ಪಾ ಅಂತಂದ್ ಹೇಳಿದ್ರೆ ಸಿ ಬಿ ಟಿ ಎಕ್ಸಾಮ್ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಸರ್ ಫಿಸಿಕಲ್ ಟೆಸ್ಟ್ ಏನಿರತ್ತ, ಫಿಸಿಕಲ್ ಟೆಸ್ಟ್ ಏನ್ ಇರಂಗಿಲ್ಲ. ಹದಿನಾರು ನೂರು ಮೀಟರ್ ಏನಪ್ಪಾ ಅಂತಂದ್ರೆ ಹದಿನೈದು ನಿಮಿಷನಾಗ ನಡ್ಕೊಂತ ಹೋಗೋದು, ವಾಕಿಂಗ್ ಅಷ್ಟೇ, ಇಲ್ಲಿ ರನ್ನಿಂಗ್ ಇಲ್ಲ ಏನಿಲ್ಲ. ಫಿಸಿಕಲ್ ಅದು ಏನಪ್ಪಾ ಅಂತಂದ್ರೆ ವಾಕಿಂಗ್ ಇರುತ್ತೆ. ಹದಿನಾರು ನೂರು ಮೀಟರ್ ಹದಿನೈದು ನಿಮಿಷನಾಗ ನಡಿಬೇಕು. ಹುಡುಗಿಯರಿಗೆ ಒಂದ್ ಕಿಲೋಮೀಟರ್ನ ಇಪ್ಪತ್ತು ನಿಮಿಷದಲ್ಲಿ ನಡಿಬೇಕು.
ಆಮೇಲೆ ನಿಮ್ದು ಹೈಟ್ ಎಷ್ಟು ಇರ್ಬೇಕು ಅಂತಂದ ಹೇಳಿ ನೋಡ್ರಿ, ಹವಾಲ್ದಾರ್ ಪೋಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ನಿಮ್ದು ಹೈಟು ಹುಡುಗರಿಗೆ ನೂರ ಐವತ್ತೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಇರಬೇಕು. ಅಂದ್ರೆ ಪ್ರತಿಯೊಬ್ರು ಅಪ್ಲೈ ಮಾಡ್ಬೋದು, ಎಲ್ರು ಏನಂತಂದ್ ಹೇಳಿದ್ರೆ ಅಪ್ಲೈ ಮಾಡ್ಬೋದು. ಹುಡುಗಿರಿಗೆ ಹೈಟ್ ಎಷ್ಟು ಇರ್ಬೇಕಂತಂದ್ ಹೇಳಿದ್ರೆ ನೂರ ಐವತ್ತೆರಡು ಸೆಂಟಿಮೀಟರ್. ಹುಡುಗಿರಿಗೆ ಎಷ್ಟು ಇರ್ಬೇಕು ಹೈಟು? ನೂರ ಐವತ್ತೆರಡು ಇದು ಸೆಂಟಿಮೀಟರ್. ಅದಾದ ನಂತರ ನೋಡ್ರಿ, ಹುಡುಗರಿಗೆ ಏನಂತಂದ್ ಹೇಳಿದ್ರೆ ಚೆಸ್ಟ್ ಏಯ್ಟಿ ಒನ್ ಇರ್ಬೇಕು, ಚೆಸ್ಟ್ ಏಯ್ಟಿ ಒನ್ ಸೆಂಟಿಮೀಟರ್ ಇರಬೇಕು. ಎಕ್ಸ್ಪಾನ್ಷನ್ ಮಾಡಿದಾಗ ಐದು ಸೆಂಟಿಮೀಟರ್ ಜಾಸ್ತಿ ಆಗ್ಬೇಕು ಒಳಗೆ ಉಸುಲ್ ತಗೊಂಡ್ರೆ ಅಂತಂದ್ ಹೇಳಿದ್ರೆ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ದು ಆ M T S notification. ಪ್ರತಿಯೊಬ್ರು ಅಪ್ಲಿಕೇಶನ್ ಹಾಕ್ರಿ. ಅದಾದ ನಂತರ ನಿಮ್ಗೆ ಎಲ್ಲಾ ವಿಡಿಯೋಸ್ಗಳನ್ನ ಏನಂತಂದ್ರೆ ನಾನು ಎಂ ಟಿ ಎಸ್ ಗ್ರೂಪ್ ಅಲ್ಲಿ ಹಾಕಿದೀನಿ ಆಲ್ರೆಡಿ. ನೀವು ಆಲ್ರೆಡಿ ಏನಂತಂದ್ ಹೇಳಿದ್ರೆ ನೀವು ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡಬಹುದು. ತುಂಬಾ ಈಸಿ ಆಗಿರತ್ತ ಕ್ವಶನ್ ಪೇಪರ್, ಸಾಲ್ವ್ ಮಾಡ್ರಿ. ಜೈ ಹಿಂದ್.